ಅಣ್ಣ, ಯಾಕಣ್ಣ ಅಳ್ತೀಯ? ಆ ದೇವರು ನನ್ನ ಹಣೆಯಲ್ಲಿ ಏನ್ ಬರ್ದಿದ್ದನೋ ಅದು ನಡಿಲೇಬೇಕಲ್ವಾ ಅಣ್ಣ?
ಸೀತಾ, ಹುಟ್ಟಿದವರಿಗೆಲ್ಲ ದೇವರು ಕಷ್ಟವನ್ನು ಕೊಡ್ತಾನೆ, ಸುಖವನ್ನು ಕೊಡ್ತಾನೆ. ಅದನ್ನೆಲ್ಲ ಸಹಿಸಿಕೊಳ್ಬೇಕಮ್ಮ. ನಿನ್ನ ಕೊರಳಿಗೆ ಚಂದ್ರ ಕಟ್ಟಬೇಕಾದ ತಾಳಿಯನ್ನ ದುರ್ದೈವವಾಗಿ ಆ ಕುಡಶಂಕರ್ ಕಟ್ಟುವಂತಾಯ್ತಲ್ಲಮ್ಮ. ತಂಗಿ, ಸದ್ಗುಣವತಿಯಾದ ನಿನ್ನ ಬಾಳಿನಲ್ಲಿ ಕಷ್ಟದ ಕಾರ್ಮೋಡವೇ ತುಂಬಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಯ್ತಲ್ಲಮ್ಮ ನಿನ್ನ ಜೀವನ. ಈ ಸಮುದ್ರದಲ್ಲಿ ನೀನು ಹೇಗೆ ಈಜಿ ನಿನ್ನ ಜೀವನ ಸಾಗಿಸುವೆ ಎಂಬುದು ನನಗೆ ಗೊತ್ತಾಗ್ತಾ ಇಲ್ಲಮ್ಮ, ನನಗೆ ಗೊತ್ತಾಗ್ತಾ ಇಲ್ಲ. ಹೇ ದೇವರೇ, ಬೇಡಪ್ಪ ಬೇಡ, ಈ ನನ್ನ ಸಾಕು ತಂಗಿಗೆ ಇಷ್ಟೊಂದು ಸಂಕಟವನ್ನು ಕೊಡಬೇಡಪ್ಪ ದೇವರೇ. ಚಿಕ್ ಈ ನನ್ನ ತಂಗಿ ಏನು ಅಪರಾಧ ಮಾಡಿದಳೆಂದು ಒಬ್ಬ ಕುಡುಕನ ಕೈಯಲ್ಲಿ ತಾಳಿ ಕಟ್ಟಿಸಿ ನನ್ನ ಸಾಕು ತಂಗಿಗೆ ಇಂಥ ಕಷ್ಟವನ್ನು ತಂದೊಡ್ಡಿದೀಯಪ್ಪ. ಹೇ ಭಗವಂತ, ಬೇಡಪ್ಪ ಬೇಡ, ನನ್ನ ಸಾಕು ತಂಗಿಗೆ ಇಷ್ಟೊಂದು ಕಷ್ಟವನ್ನು ಕೊಡಬೇಡ ತಂದೆ, ಕೊಡಬೇಡ. ಸೀತಾ, ಸೀತಾ, ಇನ್ನು ಈ ಮನೇಲಿ ನೀರೋದು ಬೇಡಮ್ಮ. ಬಾರಮ್ಮ, ಬಾರಮ್ಮ, ನಮ್ಮ ಮನೆಗೆ ಹೋಗೋಣ. ನಾನು ಸಾಯುವವರೆಗೂ ನನ್ನ ಕಣ್ಣ ರಪ್ಪೆಗೆ ನಿನ್ನ ನೋಡ್ಕೊಳ್ತೀನಿ. ಬಾರಮ್ಮ, ಬಾರಮ್ಮ, ನಮ್ಮ ಮನೆಗೆ ಹೋಗೋಣ.
ಬೇಡ ಅಣ್ಣ, ಒಂದ್ ಹೆಣ್ಣು ಮದ್ವೆ ಆದ್ಮೇಲೆ ಗಂಡನ ಮನೇಲೇ ಬದುಕ್ಬೇಕು. ದೊಡ್ಡವ್ರು ಹೇಳಿಲ್ವಾ ಅಣ್ಣ, ಕೊಟ್ಟೆ ಹೆಣ್ಣು ಕುಲುಕೊರಿಗೆ ಅಂತ.
ಹೌದಮ್ಮ,
ಕಷ್ಟನೋ ಸುಖನೋ ಗಂಡನ ಮನೇಲೇ ಬದುಕ್ಬೇಕು.
ಹೌದಮ್ಮ ಸೀತಾ, ಹೌದು. ಕೊಟ್ಟೆಣ್ಣು ಕುಲಕ್ಕೆ ಹೊರಗು ಎಂಬುದು ನನಗೂ ಗೊತ್ತಮ್ಮ. ಆದ್ರೆ ನಿನ್ನನ್ನ ಈ ಸ್ಥಿತಿಲಿ ನಾನು ನೋಡಕ್ಕಾಗ್ತಾ ಇಲ್ಲಮ್ಮ. ಬಾರಮ್ಮ, ಈ ನಿನ್ನ ಅಣ್ಣ ಬದುಕಿರುವರೆಗೂ ನಿನ್ನನ್ನ ಸುಖವಾಗಿ ನೋಡ್ಕೊಳ್ತೀನಿ. ಹಿಡಿದ ಆಟವನ್ನೇ ಹಿಡಿಯದೆ ಬಾರಮ್ಮ, ನನ್ನ ಜೊತೆಲಿ ಹೋಗೋಣ.
ಅಣ್ಣ ಬೇಡ ಅಣ್ಣ, ನನ್ನ ಗಂಡ ಹೊಡಿಲಿ ಬಡಿಲಿ ಚಿತ್ರ ಹಿಂಸೆ ಕೊಡ್ಲಿ, ನಾನು ನನ್ನ ಗಂಡನ ಮನೇಲೇ ಇರ್ತೀನಿ.
ಬೇಡಮ್ಮ, ನನ್ನ ಮಾತನ್ನ ಕೇಳಮ್ಮ, ಬಾರಮ್ಮ ನಮ್ಮ ಮನೆಗೆ ಹೋಗೋಣ. ನಿನ್ ಗಂಡನ್ನು ನಮ್ಮನೆಗೆ ಕರ್ಕೊಂಡ್ ಬರ್ತೀನಿ, ಬಾರಮ್ಮ ಹೋಗೋಣ.
Pratap, ಈ ಮನೆ, ಮನೆಯಲ್ಲಿರೋ ಆಸ್ತಿ ಪಾಸ್ತಿ ಎಲ್ಲ ನನ್ನ ಮಾವಂದಿರಿಗೆ ಸೇರಿದ್ದು. ಅವರಿಗೆ ಮೋಸ ಮಾಡಿ ಅವರನ್ನ ಈ ನೆಲಮಾಳಿಗೆಯಲ್ಲಿ ಬಚ್ಚಿಟ್ಟಿದ್ದೇನೆ. ನಂತರ ಯೌವನಕ್ಕೆ ಬಂದ ಭಾರತಿಯನ್ನ ಅಶೋಕ್ಗೆ ಕೊಟ್ಟು ಮದುವೆ ಮಾಡಿ ನನ್ನ ಸೂತ್ರದ ಗೊಂಬೆಯಂತೆ ಆಡಿಸುವ ಸೂತ್ರಧಾರ ನಾನಾಗಿದ್ದೇನೆ. ಹೇಗಿದೆ ಈ ನನ್ನ ಮೋಸ?
ಸೂಪರ್.
ಮೋಸ ಮಾಡುವವರನ್ನ ನಾಶ ಮಾಡಲೆಂದೇ ಈ ಮಯೂರ ಹುಟ್ಟಿದ್ದಾನೆ. ಏ ದೇವೇಂದ್ರ, ನಿನ್ನಂತ ಕಳ್ಳ ಕದಿಮರನ್ನ ಈ ಭಾರತಾಂಬೆ ತನ್ನ ಮಡಿಲಲ್ಲಿ ಹಾಕೊಂಡದ್ದು ದೊಡ್ಡ ತಪ್ಪು. ನೀನು ಮೋಸದಿಂದ ಕಬಳಿಸಿರುವ ಆಸ್ತಿ ಅಂತಸ್ತನ್ನ ಮತ್ತೆ ನಿನ್ನ ಮಾವನಿಗೆ ಕೊಡ್ಸಿ ನಿನ್ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡ್ತೀನಿ.
ಏ ಬಚ್ಚ, ಮುಚ್ಚ ಬಾಯಿನ ಲುಚ್ಚ. ಈ ಕರಿನಾಗರನ ಮುಂದೆ ಮರಿನಾಗರನ ಅಟ್ಟಹಾಸ ಯಾವುದಕ್ಕೂ ಸಲ್ಲಲ್ಲ.
ಕರಿನಾಗರ ಅಟ್ಟಾಸವನ್ನ ಮೆಟ್ಟಿ ನಿಲ್ತಾನೆ ಈ ಮರಿನಾಗರ. ಏಯ್! ಈ ಮುಂಗುಸಿಯ ಕೈಲಿದೆ ಕಣೋ ನಿಮ್ಮಿಬ್ಬರ ಪ್ರಾಣ.
ಇಲ್ಲ ಅಂದ್ರೆ ಈ ನಿನ್ನ ಬರಡು ದೇಹದಿಂದ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ, ಎಚ್ಚರ.
ಏಯ್! ನಿಮ್ಮಂತ ಬಂಡಕೋರನಿಗೆ ಎದುರುವ ಗಂಡು ನಾನಲ್ಲ. ಏ ದೇವೇಂದ್ರ, ನೀನಿಷ್ಟು ದಿನ ಮಾಡಿದ ದರ್ಬಾರ್ಕ್ಕೆ ಅಂತಿಮ ಅಧ್ಯಾಯ ಆಡಲು ಬಂದಿರುವ ಸೇಡಿನ ಸರ್ಪ.
ಸಡ ಪ್ರಾಸ್ಕಲ್, ನೀನು ಬಂದಿರುವುದು ಈ ದೇವೇಂದ್ರನ ಚಕ್ರ ಯುವಕ್ಕೆ. ನಯ ವಿನಯದಿಂದ ಮಾತನಾಡಿ ಮರ್ಯಾದಿಂದ ಹೊರಟೋಗು, ಇಲ್ಲ ಅಂದ್ರೆ
ಸೇಡಿನ ಸರ್ಪವಾಗಿ ದೇವೇಂದ್ರನ ದರ್ಬಾರಕ್ಕೆ ಅಂತಿಮ ಅಧ್ಯಾಯ ಆಡಲು ಬಂದಿರುವ ಬಡಪಾಯಿ ಈ ಗರುಡನ ಕೈಗೆ ಸಿಕ್ಕಿ ನರಕದ ಹಾದಿಯನ್ನು ಕಾಣಬೇಕಾಗುತ್ತದೆ. ಎಚ್ಚರ!
ನರಕದ ಹಾದಿ ಅದು ಈ ಚಂದ್ರುವಿಗೆ ಪ್ರಕಾಶ್ ಅಷ್ಟು ಸುಲಭವಲ್ಲ. ಇನ್ನು ಮುಂದೆ ನಿಮ್ಮಿಬ್ಬರಿಗೂ ಕಂಟಕ ಕಾಳ ಭೈರವನಾಗಿ ನೀವು ಮಾಡುವ ಒಂದೊಂದು ಅನ್ಯಾಯವನ್ನು ಬೀದಿಗೆಳೆದು ನಿಮ್ಮ ದರ್ಬಾರಕ್ಕೆ ಅಂತ್ಯಾಡ್ತೀನಿ.
ಏಯ್,
ಏ ಬೇಕು ನನ್ನ ಮಗನೇ,
ಅರ್ಚ್ಬೇಡವಲೇ, ಅರ್ಚ್ಬೇಡ. ನಮ್ಮನ್ನೇ ನೀನು ಸದೆ ಬಡಿತೀಯ. ಇನ್ನೊಂದು ಜನ್ಮ ವ್ಯಕ್ತಿ ಬಂದ್ರು ಅದು ನಿನ್ನಿಂದ ಸಾಧ್ಯವಿಲ್ಲ ಕಣ. ಹೆಚ್ಚಿಗೆ ಮಾತಾಡಿದ್ರೆ ನಿನ್ನನ್ನೇ ಕೊಂದಾಕ್ಬಿಡ್ತೀನಿ.
ಸರ್ಪಗಳ ಸಹವಾಸ ಸರಿಯಲ್ಲ.
ಹೊರ್ಟು ಹೋಗಲೇ.
ಏಯ್! ಹೋಗುವಂತ ಕ್ಷಣ ಹೋಗುದಕ್ಕೆ ನಾನೇನು ನಿನ್ ಮನೇಲಿ ಅನ್ನ ಹಾಲು ಹಾಕಿ ಸಾಕಿದ ನಾಯಿ ಅಂತ ತಿಳ್ಕೊಂಡಿದ್ದೇನೋ? ನಿಮ್ಮಂತ ಮದವೇರಿ ಆರ್ಭಟಿಸುವ ಸಿಂಹಗಳಿಗೆ ಬಲ ಬೀಸುವ ಬೇಟೆಗಾರ.
ಬೇಟೆಗಾರ. ಏ ಬೇಕು ನನ್ನ ಮಗನೇ, ನಮ್ಮನ್ನ ಎದುರಾಕೊಳ್ಳೋದು ಒಂದೇ, ಸರ್ಪದ ಎಡೆ ಮುಟ್ಟೋದು ಒಂದೇ. ಸರ್ಪದ ಎಡೆ ಮುಟ್ಟುವ ನಿನ್ನನ್ನ ಸೇಡಿಟ್ಟು ಕೊಲುವ ಸರ್ಪ ನಾವು ಹೋಗಬೇಕಾಗುತ್ತದೆ. ಎಚ್ಚರ!
ಸೇಡಿಟ್ಟುಕೊಳ್ಳುವ ಇಷ್ಟ ಸರ್ಪಗಳು ನೀವಾದ್ರೆ ಮುಂಗುಸಿ ನಾನು ಕಣ. ಈ ಮುಂಗುಸಿಯ ಕೈಯಲ್ಲಿದೆ ನಿಮ್ಮಿಬ್ಬರ ಪ್ರಾಣ.
ನನ್ನ ಪ್ರಾಣ ನಿನ್ನ ಕೈಯಲ್ಲಿ. ನೋ, ಈ ಜಗತ್ತಿಗೆ ಮೃತ್ಯುವಾಗಿರುವ ಆ ಯಮನಿಗೂ ಕೂಡ ನಿನ್ನ ಕೈಗೆ ಪ್ರಾಣ ಸಿಗೋದು ಕಷ್ಟ ಕಣ.
ಏಯ್
ಏಯ್, ಹೆಚ್ಚಿಗೆ ಮಾತನಾಡದೆ ಇಲ್ಲಿಂದ ಹೊರಟೋಗೋ. ಪ್ರಕಾಶ್, ಮೋಕ್ಷ ಈ ನನ್ನ ಮಗನ ಕತೆನಾ?
ಈ ನನ್ನ ಗುಂಡಿನ ಗುರಿಗೆ ಬಲಿಯಾಗುವೆ. ಮುಗೀತೋ ನಿನ್ನ ಕತೆ.
Hello inspector. ಏಯ್, ಆವಿಗೆನ ಗೊತ್ತು ಅದರ ಎಡೆ ಮೇಲೆ ಮುಂಗುಸಿ ಇದೆ ಅಂತ ಕೇಳ್ರೆ. ಕೆಲವೇ ದಿನಗಳಲ್ಲಿ ನಾನು ಇನ್ಸ್ಪೆಕ್ಟರ್ ಆಗಿ ಆಗ್ತೀನಿ. ನಿಮ್ಮ ಅನ್ಯಾಯ ಅಧರ್ಮಗಳನ್ನ ಮೆಟ್ಟ ನಿಲ್ತಾ ನಿಲ್ತೀನಿ ಕಂಡ್ರ. ಏಯ್, ಗುಡ್ ಬೈ.
ಓ bloody bastard!
Cool down Prakash, cool down. ಈ ನನ್ನ ಮಗ ಇನ್ಸ್ಪೆಕ್ಟರ್ ಆಗೋಷ್ಟ್ರಲ್ಲಿ ಇವ್ ನನ್ನ ಕತೆನೇ ಮುಗಿಸ್ಬಿಡ್ಬೇಕು.
ಬಲ ಹೊರೆಗಾಯವಾಗಿ ತಪ್ಪಿಸಿಕೊಂಡ ಈ ಸರ್ಪವನ್ನ ಕಾದು ಕುಳಿತು ಸಂಚಿನಿಂದ ಹೊಂಚು ಹಾಕಿ ನಾಶ ಮಾಡಲೇಬೇಕು. ಇಲ್ಲ ಅಂದ್ರೆ ನಾವು ಬದುಕೋದೇ ಕಷ್ಟ.
ಪ್ರಕಾಶ್, ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ? ಆ ಶಂಕರ್ ತಂಗಿಯ ಶೀಲವನ್ನು ಹಾಳು ಮಾಡಿ ಅವಳ ಸಾವಿಗೆ ನಾನೇ ಕಾರಣನಾದೆ. ಅಷ್ಟೇ ಅಲ್ಲದೆ ಆ ಶಂಕರ್ ಕುಡುಕನಾಗಲು ನಾನೇ ಕಾರಣ. ಈ ಚಂದ್ರು ಇದನ್ನೆಲ್ಲ ತಿಳಿದು ಪ್ರೂವ್ ಮಾಡಿ ನಮ್ಮ ಕೈಗೆ ಕೋಳ ಹಾಕ್ಬೇಕು ಅಂತ ಕಾಯ್ತಾ ಇರೋ ಸಾಹಸ ಸಿಂಹ.
ಸಾಹಸ ಸಿಂಹ, ಆ ಸಾಹಸ ಸಿಂಹಕ್ಕೆ ಬಲ ಬೀಸಿ ಅದರ ಸೊಕ್ಕನ್ನು ಹೇಗೆ ಅಡಗಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಕಮಾನ್ ದೇವೇಂದ್ರ, ಕಮಾನ್.
ದೇವೇಂದ್ರ, ನನ್ನ ತಂಗಿ ಶೀಲ ಹಾಳು ಮಾಡಿದ ನಯವಂಚಕ! ಅಯ್ಯೋ ಪಾಪಿ, ನಿನ್ನ ಸ್ನೇಹ ಮಾಡಿ ನಾನು ಕುಡುಕ್ನಾದ್ನಲ್ಲೋ. ಅನ್ಯಾಯವಾಗಿ ಸೀತಾಳ ಬಾಳನ್ನು ಹಾಳು ಮಾಡಿದೆ. ಇಲ್ಲ ಇಲ್ಲ ಇಲ್ಲ, ಇಷ್ಟಕ್ಕೆಲ್ಲ ಕಾರಣನಾದ ನಿನ್ನನ್ನ ಕೊಂದು ನನ್ನ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ. ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಟ್ಟೇ ಕೊಡ್ತೀನಿ.
ಓಹೋ ಶಂಕ್ರು, ಏನಪ್ಪ ಯಾರಿಗೋ ಶಾಂತಿ ಕೊಡ್ಬೇಕು ಅಂತ ಹೋಗ್ತಾ ಇದೀಯಾ?
ಸತ್ಯ ಏನು ಅಂತ ಇವತ್ತು ಗೊತ್ತಾಯ್ತು ಬಂಗಾರಪ್ಪ. ಅದಕ್ಕೆ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡೋಕೆ ಆ ದೇವೇಂದ್ರನ ಕೊಲೆ ಮಾಡಿ ನನ್ನ ತಂಗಿಗೆ ಶಾಂತಿ ಕೊಡೋಣ ಅಂತ ಹೋಗ್ತಾ ಇದ್ದೀನಿ.
ಅಯ್ಯೋ ಹುಚ್ಚಪ್ಪ, ಸತ್ತೋಳ ಆತ್ಮಕ್ಕೆ ಶಾಂತಿ ಕೊಡಕ್ಕೋಗಿ ಕಟ್ಕೊಂಡಿರೋಳಿಗೆ ಮೋಸ ಮಾಡೋದು ಯಾವನ ಹೇಳು?
ಹಾ, ಅನ್ಯಾಯವಾಗಿ ಸೀತಾಳ ಬಾಳನ್ನು ಹಾಳು ಮಾಡಿದೆ. ಸೀತಾಳ ಬಾಳನ್ನು ಹಾಳು ಮಾಡಿದ ಪಾಪಿನಪ್ಪ ಪಾಪಿ ನಾನು.
ಹೌದು ಕಣೋ.
ನಾನು ಅವಳ ಮಾ ಅವ ನಾನು ಅವಳ ಮಾಡಿದ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡುವಂತಾಗಿದೆ.
ಹೌದು ಕಣ ಸಂಕ್ರು, ಪಾಪ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿನ ಕಳ್ಕೊಂಡು ದೇವರಂತ ಅಣ್ಣಂದಿರ ಆಸ್ತಿಯಲ್ಲಿ ಬೆಳೆದ್ಲು. ಇನ್ ಮುಂದೆ ಅವಳಿಗೆ ನೀನೇ ಕಣೋ ಗತಿ.
ಬಂಗಾರಪ್ಪ, ತಾಳಿ ಕಟ್ಟಿದ ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಸತ್ತ ನನ್ನ ತಂಗಿ ಹೇಗೆ ಆತ್ಮ ಸಹ ಆತ್ಮ ಕೊಡೋ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡೋರು ಯಾರು?
ಅಯ್ಯೋ ದಡ್ಡ, ಸತ್ತೋಳ ಆತ್ಮಕ್ಕೆ ಶಾಂತಿ ಕೊಡಕ್ ಹೋಗಿ ಯಾಕೋ ನಿನ್ ಬಾಳ್ನಿ ಹಾಳು ಮಾಡ್ಕತ್ತೀಯ? ನಿನ್ ತಂಗಿ ಬಾಳ ಹಾಳು ಮಾಡಿದ ಆ ಪಾಪಿಗೆ ದೇವರು ಒಂದಲ್ಲ ಒಂದಿನ ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ನೋಡು, ಒಳ್ಳೆ ಸಂಬಂಧ ಸಿಕ್ಕಿದೆ, ಅವ್ರ ಹತ್ರ ಹೋಗಿ ಕ್ಷಮೆ ಕೇಳಿ ಒಳ್ಳೆನಾಗಲು ಪ್ರಯತ್ನ ಪಡು. ಈ ಕುಡುಕ ಕಟ್ಟಿದ ತಾಳಿಗೆ ಇಂದು ಬೆಲೆ ಸಿಗಲಿ, ಸೀತಳ ಬಾಳಿಗೆ ಮುಕ್ತಿ ಸಿಗಲಿ.
ಹೌದು ಬಂಗಾರಪ್ಪ, ಹೌದು ಬಂಗಾರಪ್ಪ, ಮೊದಲು ದೇವರಂತ ಧರ್ಮಣ್ಣನ ಹತ್ರ ಹೋಗಿ ನಾನು ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸಿ ಅಂತ ಕೇಳ್ಕೊಂಡು ನಾನು ಇನ್ನು ಮುಂದೆ ಒಳ್ಳೆಯವನಾಗ್ಲೂ ಪ್ರಯತ್ನ ಪಡ್ತೀನಿ. ಹಾಗೆ ಸೀತಾಳೆಗೂ ಒಳ್ಳೆಯವನಾಗ್ಲಿ ಇರಲು ನಾನು ಪ್ರಯತ್ನ ಪಡ್ತೀನಿ. ನಾನು ಬರ್ತೀನಿ ಬಂಗಾರಪ್ಪನವ್ರೆ.
ಸರಿ ಕಣ. ಅದೇನೋ ಹೇಳ್ತಾರೆ ನೋಡ್ರಿ, ಕೆಟ್ಟ ಮೇಲೆ ಬುದ್ಧ ಬಂತು, ಆಟ್ ಮೇಲೆ ಒಲವರಿತು ಅಂತ. ಇನ್ ಮುಂದಾರು ಇವ್ರ ಜೀವನ ಚೆನ್ನಾಗಿರ್ಲಿ ಕಣಪ್ಪ ದೇವ್ರ. ಅಲ್ಲ, ಈ ಅಯೋಗ್ಯ ವೀರಭದ್ರ ಬೊಟ್ಟಿಗೆ ಇದನ್ ದುಡ್ಡು ಕೊಟ್ಟು ಎಷ್ಟ್ ದಿವಸ ಆಯ್ತು, ಈತ ಬಡ್ಡಿನೂ ಇಲ್ಲ ಅಷ್ಟು ಇಲ್ಲ. ಎಲ್ಲೋದ್ನ ಲೋ ವೀರಭದ್ರ, ಎಲ್ಲಿದೀಯಪ್ಪ? ಬರ್ತೀನಿ ನೆಕ್ಸ್ಟ್ ತಿಂಗಳಂದಪ್ಪ.